ಪಬ್ಲಿಕ್ ಟಾಯ್ಲೆಟ್ಗಳ ಬಾಗಿಲು ನೆಲಕ್ಕೆ ಟಚ್ ಆಗಿರಲ್ಲ, ಇದರ ಹಿಂದಿರುವ ಸತ್ಯ ಏನು ಗೊತ್ತಾ? ನೀವು ಎಂದಾದರೂ ಸಾರ್ವಜನಿಕವಾಗಿರುವ ಬಾತ್ರೂಮ್ ಶೌಚಾಲಯದ ಬಾಗಿಲುಗಳನ್ನು ಗಮನಿಸಿದ್ದೀರಾ? ಅವು ಹೆಚ್ಚಾಗಿ ನೆಲಕ್ಕೆ ಟಚ್ ಆಗಿರೋದಿಲ್ಲ. ಚಿಕ್ಕ ಚಿಕ್ಕ ಮನೆಗಳಲ್ಲಿ ಹೀಗೆ ಇರದಿದ್ದರೂ ಸಾಮಾನ್ಯವಾಗಿ ಪಬ್ಲಿಕ್ ಟಾಯ್ಲೆಟ್ಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಈ ರೀತಿ ನೆಲಕ್ಕೆ ಟಚ್ ಆಗದೇ ಇರುವ ಬಾಗಿಲುಗಳನ್ನು ನೋಡಬಹುದು. ಇದ್ಯಾಕೆ ಅನ್ನೋದು ನಿಮಗೆ ಯಾವತ್ತಾದರೂ ಅನಿಸಿದ್ಯಾ? ಏನಕ್ಕೆ ಗೊತ್ತಾ ನಿಮಗೆ? ಕೆಲವೊಮ್ಮೆ ಇಂಥ ಬಾಗಿಲುಗಳನ್ನು ನೋಡಿದ್ರೆ ಮುಜುಗರಕ್ಕೂ ಒಳಗಾಗುವುದು ಇದೆ. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಕಾರಣವೇ ಬೇರೆ. ಅದೇನೆಂದ್ರೆ, ಬಾತ್ರೂಮಿನಲ್ಲಿ ಬ್ಯಾಕ್ಟೀರಿಯಾ ಹೆಚ್ಚಾಗಿ ಕಂಡುಬರುವ ಜಾಗವದು. ಮಾತ್ರವಲ್ಲದೆ ಸೂಕ್ಷ್ಮ ಜೀವಿಗಳು ಹರಡುವಿಕೆಯ ಜಾಗ ಕೂಡ ಹೌದು. ಇದೇ ಕಾರಣದಿಂದ ಬಾಗಿಲಿನ ಕೆಳಭಾಗದ ಅಂತರವು ಬ್ಯಾಕ್ಟೀರಿಯಾ ಮತ್ತು ಸೂಕ್ಷ್ಮ ಜೀವಿಗಳ ಹರಡುವಿಕೆಯನ್ನು ಸೀಮಿತಗೊಳಿಸುವಲ್ಲಿ ಸಹಾಯ ಮಾಡುತ್ತೆ. ನೆಲದ ಮೇಲೆ ಬೀರುವ ವಿವಿಧ ಬ್ಯಾಕ್ಟೀರಿಯಾಗಳು ಮತ್ತು ಇತರ ಸೂಕ್ಷ್ಮ ಜೀವಿಗಳು ನೆಲವನ್ನ ಸ್ಪರ್ಶಿಸಿ ಬಾಗಿಲನ್ನ ಸುಲಭವಾಗಿ ಕಲುಷಿತಗೊಳಿಸಬಹುದು. ಸಾರ್ವಜನಿಕ ವಿಶ್ರಾಂತಿ ಕೊಠಡಿಗಳಲ್ಲಿ ಅನೇಕ ಜನರು ಒಂದೇ ರೀತಿಯ ಸೌಲಭ್ಯಗಳನ್ನ ಬಳಸುತ್ತಿರುವಾಗ ಇದು ಗಮನಾರ್ಹ ಸಮಸ್ಯೆ ಆಗಿರಬಹುದು. ಇದೇ ಕಾರಣಕ್ಕೆ ಬಾಗಿಲಿಗೂ ನೆಲಕ್ಕೂ ಅಂತರ ಕಾಪಾಡಿಕೊಳ್ಳಲಾಗುವುದು. ಇಷ್ಟೇ ಅಲ್ಲದೆ ಬಾಗಿಲಿನ ಕೆಳಭಾಗದ ನೆಲಕ್ಕೆ ಟಚ್ ಆಗದೇ ಇದ್ರೆ ವಾಸನೆ ಮತ್ತು ತೇವಾಂಶದ ಸಂಗ್ರಹವನ್ನ ಕಡಿಮೆ ಮಾಡುತ್ತೆ. ರೆಸ್ಟ್ ರೂಮ್ ಬಳಸುವ ಜನರಿಗೆ ತೇವಾಂಶವು ಅಚ್ಚು ಮತ್ತು ಶಿಲೀಂಧ್ರದ ಬೆಳವಣಿಗೆಗೆ ಕಾರಣವಾಗಬಹುದು. ಇದು ಅನಾರೋಗ್ಯಕರವಾಗಿರುತ್ತೆ. ಇದು ಕೂಡ ಅಂತರ ಕಾಪಾಡಲು ಕಾರಣವಾಗಿದೆ. ಇದರ ಜೊತೆಗೆ ಇನ್ನೊಂದು ಪ್ರಮುಖ ಕಾರಣವೂ ಇದೆ. ಅದೇನೆಂದ್ರೆ ಅಂಗವಿಕಲರಿಗೆ ಪ್ರವೇಶವನ್ನ ಒದಗಿಸುವುದು. ಸಾರ್ವಜನಿಕ ವಿಶ್ರಾಂತಿ ಕೊಠಡಿಯ ಬಾಗಿಲುಗಳು ನೆಲವನ್ನ ಸ್ಪರ್ಶಿಸದಿರಲು ಮತ್ತೊಂದು ಕಾರಣವಾಗಿದೆ. ಗಾಲಿ ಕುರ್ಚಿಗಳು, ವಾಕರ್ಗಳು ಅಥವಾ ಇತರ ಸಹಾಯಕ ಸಾಧನಗಳನ್ನು ಬಳಸುವವರಿಗೆ ಪ್ರವೇಶವನ್ನ ಸುಲಭಗೊಳಿಸೋದಕ್ಕೆ ಬಾಗಿಲಿನ ಕೆಳಭಾಗದಲ್ಲಿ ಒಂದು ತೆರೆಯುವಿಕೆ ಇರುತ್ತೆ. ಹೆಚ್ಚುವರಿಯಾಗಿ ಒಳಗೆ ಹೋಗುವ ಮೊದಲು ರೆಸ್ಟ್ ರೂಮ್ ಅನ್ನ ಆಕ್ರಮಿಸಿಕೊಂಡಿದೆಯಾ ಅಂತ ನಿರ್ಧರಿಸಲು ತೊಂದರೆ ಇರುವವರಿಗೆ ಇದು ಸರಳವಾಗಿಸುತ್ತೆ. ಸಾರ್ವಜನಿಕ ವಿಶ್ರಾಂತಿ ಕೊಠಡಿಗಳ ಬಾಗಿಲುಗಳನ್ನು ಬೆಂಕಿಯ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ. ಬೆಂಕಿಯ ಸಂದರ್ಭದಲ್ಲಿ ಬಾತ್ರೂಮಿನಿಂದ ಶಾಖ ಮತ್ತು ಹೊಗೆ ಬಾಗಿಲಿನ ಕೆಳಭಾಗದಲ್ಲಿರುವ ಜಾಗದ ಮೂಲಕ ತಪ್ಪಿಸಿಕೊಳ್ಳಬಹುದು. ಇದು ಬೆಂಕಿಯ ಹರಡುವಿಕೆಯನ್ನ ಮಿತಿಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ರೆಸ್ಟ್ ರೂಮ್ ಅನ್ನ ಬಳಸುವ ಜನರಿಗೆ ಸುರಕ್ಷಿತ ಪಾರು ಮಾರ್ಗವನ್ನ ನೀಡುತ್ತೆ. ಇಷ್ಟೆಲ್ಲ ಪ್ರಯೋಜನಗಳು ಇದರಲ್ಲಿ ಅಡಗಿವೆ.